ಅಪ್ಪ, ಈಗ ಇಲ್ಲಿ ವಿಮಾನದ ಇನ್ನೊಂದು ಚಕ್ಕೋತ ಕೊರದು ಕೊಡ್ತೀರಾ?
ಹಾಂ, ಚಕ್ಕೋತ ಕೊರಮ ಚಕ್ಕೋತ ಕೊರಕರೆ ಜಾಲಿ ಕುಪ್ಪಲ್ಲ ಮಕ್ಕೊಂದು ಆಯ್ತು ಇದ್ದು ಚಕ್ಕೋತ ಅದಾ ಎಂತ
ಇದರ ತಿನ್ ಇದರ ತಿಂದರೆ ಹೆಂಗಾಗುತ್ತೋ ಅನ್ನಿ ತಿಂದಿದೆ ಇಲ್ಲ.
ತಿಂದಿ ಇಲ್ಲಿ ತಿನ್ನದಲ್ಲಿ ತಿಂಬ.
ಆಹಾ.
ಈಗ ನಾವು ಅಲ್ಲಿ ಜಾಲಿಲಿ ಕೂತ್ಕೊಂಡು ತಿಂಬ ಒಳ ಅಲ್ಲ ಅದು, ಇದರ ಹೆಸರು ಹರಿದರೆ ಜಗಿಲೆಲ್ಲ ಹಾಳಾಗುತ್ತು. ಬಾಬಾ ಅದ ಸೆಮ್ಮ ಬಪ್ಪದು ನಮಗೆ. ಇದ ಇದರ ಒಳ ಒಳ್ಳೆ ಮುಸುಂಬಿಯ ಒಳಲ್ಲ ಇರ್ತಿಲ್ಲ, ಹಾಗಿರ್ತು. ಪೀಶ ಹತ್ತಿದಾಗಿದರೆ ಅದು ಕೈಕ್ಕೆ ಬತ್ತು, ಪೀಶಾಗತಿ ತಾಗದ್ದೆ ಕೊರೆಕು. ಇದು ತುಂಬ ದಪ್ಪಗಿರ್ತು ಚೋಲಿ. ಇದರಲ್ಲಿ ಕೆಂಪಿನದ್ದು ಬಿಳಿದು ಅಲ್ಲೆಲ್ಲ ಬೇರೆ ಬೇರೆ ಇದ್ದು. ಇದು ಕೆಂಪು ತಿರುವಿನದ್ದು. ಹಾಂ, ಲಾಯ್ಕ ಆಯ್ತು ನಿಮ್ಮಲ್ಲಿ.
ಗಣೇಶಜ್ಜ, ಈ ಹಣ್ಣು ಇಲ್ಲಿ ಆವುತಾ?
ಹಾಂ, ಇದು ಇಲ್ಲಿ ಆಗುತ್ತಿಲ್ಲ, ಸೆಸಿದ್ದು ಮರ ನೆಟ್ಟ ಇದು, ಸೆಸಿ ನೆಟ್ಟು ಮರ ಇದು, ಅಪ್ಪಳೆ ಸುರ ಇದಿಲ್ಲ. ಇದು ನಮ್ಮ ಮಳಿಯಲ್ಲಿದ್ದು, ಏನ ಸೊಸೆಯ ಮನೆ, ಮಳಿ ಪ್ರಶಾಂತ ಸೌಮ್ಯಾಳಿ ಅವರ ಮನೆಯಿಂದ ತಂದದು. ಏ ಅಲ್ಲಿ ತುಂಬ ಹೋಯ್ತು, ಒಳ್ಳೆ ಸೀವಿದ್ದು. ಅಲ್ಲಿಂದ ಹೋಗಿ ಹೋಗಿ ಒಂದು ಹತ್ತು ಹತ್ತು ತಗೊಂಡು ಹೋಗ್ಬೋದು, ಮುಗಿಯ ನಾರ ತಿನ್ಬೋದು. ಅವಕ್ಕೆ ತುಂಬ ಆಗುತ್ತಲ್ಲಿ. ಇನ್ನು ಎನ್ನ ಮರಲ್ಲಿ ಅಪ್ಪಗ ನಿಂಗೂ ಕೊಡ್ಲಕ್ಕು ಬೇಕಾದಷ್ಟು. ಈಗ ಆಗುತ್ತಿಲ್ಲ, ಅಪ್ಪಗ ಕೊಡುವೆ ಆಯ್ತಾ.
ಹ್ಮ್.
ಈಗ ಬೆಂಗಳೂರಿಂದ ಕೊಂಡೋಗ್ಲಕ್ಕ ಅದು ಬೇಗ ಹಾಳಾಗುತ್ತಿಲ್ಲ.
ಹಾ.
ಅಪ್ಪ,
ಹಾಂ, ಇಲ್ಲ ಬಾ, ಇನ್ನೇ ಒಂದು ಮಾಲೆ ಹಾಕುವ. ಹಾಂ, ಇದು ನಿನಗೆ ಫಸ್ಟ್ ಪ್ರೈಸ್ ಬಂದಕ್ಕೆ ಮಾಲೆ ಆತ.
ಅಪ್ಪ, ಇದು ಇದಲ್ಲ, ಇದ ಹಾವು.
ನೋಡು, ಹಾಗೆ ಕಿಣೀಲಿ ಕೊರದದು ಪೀಸಾಗತಿ ತಾಗದ್ದೆ ಅಂತ.
ಗಣೇಶಜ್ಜ, ಇದು ಮುಸುಂಬಿ ಹಂಗೆ ಇರ್ತಾ?
ಹಾಂ, ಮುಸುಂಬಿ ಹಾಗೆ ರಜೆ ದೊಡ್ಡದು, ಮುಸುಂಬಿಯ ದೊಡ್ಡಣ್ಣ. ಮುಸುಂಬಿಲಿ ಎಸಳೆಸಳಿರ್ತಿಲ್ಲ, ಹಾಗೆ ಎಸಳೆಸಳಿರ್ತು. ಅದರಲ್ಲಿ ಅದರ ಚೋಲಿ ದಪ್ಪಗಿರ್ತಿದ. ಮುಸುಂಬಿಲಿ ಚೆಲ್ಲಂಗಲ್ಲ ಚೋಲಿ ಇಪ್ಪದು, ಇದರಲ್ಲೆಲ್ಲ ದಪ್ಪಗಿರ್ತು. ಇದೆಲ್ಲ ಹಿಂಗೆ ಪೀಸಾತಿಯಾಗಿ ಅಂಬ ಜೋರು ಕೊರದರಿಲ್ಲ, ಕಬ್ಬಿಣ ಜಾಗದಷ್ಟು ಕೈಕ್ಕೆ ಹೋಗ್ತದೆ ನೋಡಿ. ಕಬ್ಬಿಣ ತಾಗ್ಸದೆ ಕೊರೆಕಿದೆ ಹೀಗೆ. ಈಗ ನೋಡು, ಅದು ಕಬ್ಬಿಣ ಅದಕ್ಕೆ ತಾಗಿಸಿದ್ದಿಲ್ಲ. ನಮ್ಮ ಮಾಬಲ ಹುಳಿಯೆಲ್ಲ ಇಲ್ಲಿಯ ಹಾಗೆ ಮಾಬಲಲ್ಲಿ ಕೈಕ್ಕೆ ಇದ್ದು ಕಬ್ಬಿಣದಾಗಿ ಕೊರೆದ್ರೆ ತುಂಬ ಹೊತ್ತು ಮಾಡಿ ಅಪ್ಪಗ ಅದು ಹಂಗೆ ಸೆಮ್ಮ ನೋಡು. ಶಾಲೆಯಲ್ಲಿ ತಂಪು ನೀರು ಕುಡ್ದ್ಯಾ? ಶಾಲೆಯಲ್ಲಿ ಫ್ರಿಜ್ಜಿಂದ ನೀರು ಕುಡ್ದ್ಯಾ? ಮತ್ತೆ ಎಂತ ಸೆಮ್ಮ ಅಪ್ಪ ನಂಗೆ? ಹಾಂ, ಮುಳ್ಳು ಸೌತೆಗೆ ಪೇರಳೆಗೆ ಇದಕ್ಕೆಲ್ಲ ಚೂರು ಮೆಣಸಿನ ಹುಡಿದು ಉಪ್ಪುದು ಹಾಕಿಯರೆ ಮತ್ತೆ ದೊಂಡವೇನ ಬತ್ತಿಲ್ಲ ಆಯ್ತಾ. ರಜ್ಜೆ ಉಪ್ಪಿನ ಹುಡಿ ಹಾಕಿ ತಿನ್ನಿ ಅಂಬಗ ಶೀತಲ ಗುಡ್ಡ ಹತ್ತು ಗುಡ್ಡ ಹತ್ತಿ ಓಡುವುದು ನಿನ್ನ ಸೆಮ್ಮ.
ಕುದುರೆ ಓದುಗ
ಹಾಂ, ಗುಡ್ಡ ಹತ್ತಿ ಓಡುವುದು ಸೇಂಕು ಬಿಟ್ಟು ನೀನಾಗ ಓಡಿಂಡು ಬಂದಿಲ್ಲಿಯೋ ಹಾಗೆ ಸ್ಪೀಡಿಲಿ ನೀವು ಓಡಿಂಡು ಅಂದಪ್ಪ ಎಂತ ಹೊಟ್ಟೆ ಬೇನೆ ಆಯ್ತಾ
ಓದುಗ ಅದ ಅದೆಲ್ಲ ಮುಸಿಂಬಿದ್ದು ಇದ್ದ
ಇದ್ದು ಅದು ಹುಗ್ಗಿಸಿ ಮಡಗಿದ್ದೆ ಚಾಮಿ ದೇವರು ಬಾಕಿದ್ದವಕ್ಕೆ ಕಾಣದಲ್ಲಿ ಹುಗ್ಗಿಸಿ ಮಡಗಿದ್ದೆ.
ಹುಗ್ಗಿಸಿವರೆಗಿದ್ದ
ಹಾಂ, ಮಕ್ಕಳೆಲ್ಲ ಕಂಡ್ರೆ ಕೇಳುದಲ್ಲ ಅದು. ಮಕ್ಕ ಕೇಳಿಯಪ್ಪ ಇದು ಆನೆಯ ಮೊಟ್ಟೆಯಲ್ಲಿ ಹೇಳಿದ್ದು ಲೊಟ್ಟೆಯಲ್ಲಿ. ಹಾಂ, ಮಕ್ಕ ಕೇಳಿಯಪ್ಪ ಆನೆಯ ಮೊಟ್ಟೆಯಲ್ಲಿ ಹೇಳುದು ಲೊಟ್ಟೆ, ದೊಡ್ಡ ಮುಸುಂಬಿ ನೋಡಿ.
ದೊಡ್ಡ ಮುಸಿಂಬೆ
ಈಗ ಚೊಲ್ಲಿ ಕೊಡ್ತೇನೆ ನೋಡು. ಈಗ ಇದರ ಬಾಯಿಯ ಮಾತ್ರ ಚೂರಿದ ಹಿಂಗಂದರೆ ಓಪನ್ ಮಾಡಿದರೆ ಮತ್ತೆ ಅದು ಲಾಯಕ ತೆರೆದು ಹಾಕಲಾಗುತ್ತೆ ನೋಡಿ. ಇದ ನೋಡಿ, ಹಿಂಗೆ ಹೋಗರಿ, ಇದ ಹೀಗೆ ಹೋಗರಿ, ಹೀಗೆ ಮಾಡಿದರೆ ಇದು ಇಡೀ ಎಸಳು ಬಂತು. ಈಗ ಇದು ಹೆಚ್ಚಿಗೆ ಇದಾಗುತ್ತಿಲ್ಲ. ಇದರಲ್ಲಿ ಒಳ್ಳೆ ಹೆಸರಿತ್ತು. ಇದು ರಜಾ ಒಣಗಿದಂಗಿದ್ದಲ್ಲಿ ಆಗುತ್ತು. ಕೊಯ್ದು ಮಡಗಿ ನಾಲ್ಕು ದಿನ ಆತಿದ ಹಾಗೆ. ಇದ ಇದರ ಇದು ಮಾಡಿ ತೋರಿಸ್ತಾ ಇದ ದೊಳ್ಳೆ ಸೀವಿಕ್ಕು ಇದ ಇದರ ತಿಂದು ನೋಡು. ಇದ ಹತ್ತಿರ ತಂಗೆ ಇದ
ಇದ ತಿಂದರೆ ಸೆಮ ಓದುಕ
ಓಡಿಯೋಕು ಓಡಿಯೋಕು ಆನ ಅದಕ್ಕೆ ಮಂತ್ರ ಮಾಡಿ ಓಡಿಸುತ್ತೆ ಸೆಮ್ಮ ಆತ. ಮೆಲ್ಲಂಗೆ ತಿನ್ನು
ಬಸ್.
ಒಂದು ಚ ಹ್ಞೂ
ಇದು ಸೇವಿದ್ದು.
ಅದು ಸೀವಿದು.
ಒಂದು ಪದ್ಯ ಕೇಳಿದ್ದೀರಾ ಚಕ್ಕೋತ ಚಕ್ಕೋತಾಳಿ? ಅದರ ಇದರ ನೋಡಿ ಬರ್ದದಾಳಿ ಚಕ್ಕೋತ ಚಕ್ಕೋತಾಳಿ ಒಂದು ಪದ್ಯ ಕೇಳಿದ್ದೀರಾ ಸಿನಿಮಾದ್ದು ಕುಂತಿದ್ದ ಇಲ್ಲ ಆತ ನೀನು ತಿಂದಾಗಲಿ ಕೊಡ್ತಾ ಆಯ್ತಾ? ಪೂರ ಮುಗಿಸಕ ಆತ ತಿಂದು.
ಅಕ್ಕು.
ಹ್ಞೂ ಒಳ್ಳೆ ಇದ್ದ
ಹ್ಞೂ ಸಿಪ್ಪೆ.
ಅದ ಸೆಮ್ಮ ಆ ಸೆಮ್ಮವೇ. ಏ ಕುಂಜಿ, ಆ ಮಧು ಹೋಳಿ ಹೇಳ್ತಾ ಇದಿಲ್ಲ, ಮಧು ಮಲ್ಟಿ ಬಳಸಿನದ್ದು ಶುಂಠಿ ಜೇನೆಲ್ಲ ಇಪ್ಪೊಂದು ಮಿಶ್ರ ಇದ್ದದ ಸರ್ಬತ್ತಿನಾಗಿಪ್ಪದು ಕುಪ್ಪಿ, ಅದನ್ನು ತಗೊಂಡು ಬಾ.
ಹಾಂ
ಒಂದು ಚಮಚ ಒಂದು ಗಿಣ್ಣಲ್ಲದೆ ಆ ಮಧು ಹನಿ ಎಲ್ಲ ಇಪ್ಪದು, ಶುಂಠಿ ಗಿತ್ತರೆಲ್ಲ ಇಪ್ಪದು.
ಒಂದು
ಹಾಂ, ಅದು ತಗೊಂಡು ಬಾ. ಅದು ಸರ್ಬತ್ತು ಬೇಕಾದ್ರೆ ಸರ್ಬತ್ತು, ಮದ್ದು ಬೇಕಾದ್ರೆ ಮದ್ದು. ಕುಂಜಿ ನಿನಗೊಂದು ಸರ್ಬತ್ತಿನಂಗೆ ಇಪ್ಪದು ಕೊಡ್ತಾ, ಅದರ ರಜೆ ನಕ್ಕೆ ಕಾತ. ಹಾಂ, ಅಷ್ಟಪ್ಪ ಸೆಮ್ಮ ಪೂರ ಹೋಗ್ತು ನೋಡು.
ಪೂರ ಉಂಟ.
ಹಾಂ, ಗುಡ್ಡೆ ಹತ್ತಿ ಓಡ್ತು.
ಉದ್ದಕ್ಕೆ ಉಂಟ.
ಹಾಂ ಹಾಂ ಇದು ಹೇಗ ಇದ ಇದೊಂದು ಸ್ಕ್ವಾಶ್ ಇದ ಮಧುವಿನವರದ್ದು ಸ್ಕ್ವಾಶು ಎಂತರ ನ್ಯಾಚುರಲ್ ರಿಫ್ರೆಷನರ್ ಹೇಳಿ. ಸಿರಪ್ಪಲ್ಲಿ ಇದು ಜ್ಯೂಸಿಂಗು ಆಯ್ತು. ಹಿಂಗಿತ ಮಕ್ಕಳು ಹಿಂಗೆ ಸಣ್ಣ ಕಾಟು ಸೆಮ್ಮಕ್ಕೆ ಒಂದು ಎರಡು ಚಮಚ ಹಾಕಿ ದಪ್ಪ ಮಂದಕ್ಕೆ ನಕ್ಕೆ. ಇದರಲ್ಲಿ ಜೇನ, ಶುಂಠಿ, ಒಳ್ಳೆ ಮೇಲೆ ಎಲ್ಲ ಇದ್ದಿ ಒಂದು ಮದ್ದಿನ ಹಾಗೆ. ನೀರು ಮಾಡಿದರೆ ಅದು ಸರ್ಬತ್ತು, ಮಂದಕ್ಕೆ ಕುಡಿದರೆ ಜೇನ ಹೇಳಿ ಹಿಂಗೆ ಮಕ್ಕಳು ಕೊಟ್ಟರೆ ಸೆಮ್ಮಲ್ಲ. ಇದರ ಬೆರಳಿ ನಕ್ಕು, ಈ ಚಮಚಲ್ಲಿ ಹಾಕಿ ನಕ್ಕು, ಇದರ ಈ ಚಮಚ ನಕ್ಕು ನೋಡು, ಚೀಪಿ ಚೀಪಿ ಇದ್ದಿದ್ದು ಪಾಚ ನೋಡು. ನಾಲ್ಕು ಬಾಯಿ ಮಡಗು ನಕ್ಕು ಹೆಂಗಾಯ್ತು?
ಚಿಪಿ ಚಿಪಿ ಇದು.
ಖಾರ ಖಾರವೂ ಇದ್ದ ರಜಾ ನಕ್ಕು ನೋಡು, ನೀನು ಸೆಮ್ಮೆಲ್ಲ ನಿಲ್ಲುತ್ತು ನೋಡು, ಗುಡ್ಡೆ ಹತ್ತಿ ಓಡ್ತೀಗ ಸೆಮ್ಮ ನಕ್ಕದ ರಜಾ ಚಮಚಲ್ಲಿ ಹಾಕಿ ನಕ್ಕು. ಹಾಗದ ಸೆಮ್ಮಕ್ಕುದೇ ಮದುವೇ ಮದ್ದು. ಹಾಂ, ಈಗ ಬೆರಳಿಲ್ಲಿ ಹಾಕಿ ನಕ್ಕು ಪೂರ, ಅಂಬಗ ಸೆಮ್ಮೆಲ್ಲ ಗುಡ್ಡೆ ಹತ್ತುಗು. ಒಂದು ಬೆರಳಿಲ್ಲಿ ಹಾಕಿ ನಕ್ಕು, ಹೀಗೆ ಬೆರಳಿಲ್ಲಿ ಹಾಕಿ ನಕ್ಕು, ಪೂರ ನಕ್ಕು.
ಬೆರಳಕ್ಕೆ ಬೆರಳಕ್ಕೆ ಹಾಕಿದ್ರಲ್ಲ.
ಸೆಮ್ಮ ಹೋಯ್ತು ಅಷ್ಟಪ್ಪ ನೋಡು, ಪೂರ ಸೆಮ್ಮ ಹೋಯ್ತು. ಹಂಗೆ ನಕ್ಕು ನಕ್ಕು ನಾಲ್ಕೆಲ್ಲ ನಕ್ಕು ಸರಿ ಹೆಂಗೆ ಮಾಡು ನಾಲ್ಕೆ ನಾನು ನೋಡು ಹೋಯ್ತು. ಇದಕ್ಕೆ ರಜಾ ಉಪ್ಪು ಹುಡಿ ಉಪ್ಪು ಬಿಕ್ಕು, ಮತ್ತೆ ಉಪ್ಪು ಉಪ್ಪು ಆಗುತ್ತು ದೊಂಡೆ ಬಪ್ಪಲಿಲ್ಲ ಮಕ್ಕೋಗಿ
ಎಂತ ಉಪ್ಪು ಹಾಕಿದ್ದು?
ಸೀವಪ್ಪಲೆ ಹಾಂ ಇದು ಹೇಳು.
ಸೀವೆ ಹಬ್ಬಲೆ.
ಹಾಂ, ಇದು ಬಟ್ಲು ಬೀಳದ್ದಂಗೆ ಮಾಡ್ಕೊಂಡು ಬೇಕಾರೆ ಇದಾ. ಹಾಂ,
ಅದರಿಂದ ಮಾಲೆ ಮಾಡ್ಲಾವುತ್ತಾ?
ಹಾಂ ಇದಾ ರಜಾ ಹತ್ತರ ಗುರು, ಹತ್ತರ ಗುರು ರಜಾ ನೋಡಿ ಇವನ ಸೆಮ್ಮ ಈಗ ನಿಂದತ್ತದ.
ಹಾಂ.
ಇದು ಈ ಬಟ್ಲಿಂಗ್ ಹಾಕಿದ್ದೀನಿ ಆತಾ. ಹಾಂ
ಇದೆಲ್ಲ ಉಪ್ಪು ಹಾಕಿದ್ದು ನಾಲ್ಕು ಆಯ್ತು.
ಹೌದಾ?
ಆಯ್ತು.
ಹ್ಞೂ, ಉಪ್ಪು ಹಾಕಿದ್ದಲ್ಲ ಈಗ.
ಅಪ್ಪ ಚೂರು ಉಪ್ಪು ಹಾಕಿ. ಹ್ಞೂ.
ನೋಡಿ, ಮಧು ಮಲ್ಟಿವಲ್ಸಿನವರ ನ್ಯಾಚುರಲ್ ರಿಫ್ರೆಷನರ್ ಜ್ಯೂಸು ಅಪ್ಪು ಮದ್ದು ಅಪ್ಪು ಮಕ್ಕಳ ಸಣ್ಣ ಮಟ್ಟಿನ ಸೆಮ್ಮಕ್ಕೆ ಹಿಂಗೆ ಹಣ್ಣೆಲ್ಲ ತಿಂದು ಬಂದ ಸೆಮ್ಮಕ್ಕೆ ಒಂದು ಚಮಚ ಅದರ ಹಾಗೆ ಕೊಟ್ಟದ್ದು. ಜ್ಯೂಸು ಬೇಕು ಹೇಳಿದರೆ ಇದರ ನೀರು ಮಾಡಿ ಕೊಟ್ಟದ್ದು. ಒಂದೇ ಕುಪ್ಪಿಲಿ ಎರಡು ಐಟಮ್. ಆ ಸರಿಂಗಿಗುದೇ ಮಧು ಮದ್ದು, ಸೆಮ್ಮಕ್ಕೂ ಮದ್ದುಲ್ಲಿದ್ದು ಮದ್ದು. ಒಂದು ಕುಪ್ಪಿ ತಂದು ನೋಡ್ಲಕ್ಕದರ ಹಿಂಗಿತ ಹಣ್ಣು ಹಂಪಲು ರುಚಿ ಆಯ್ತ ಸಾಮ ತಿಂದು.
ಇದು ರುಚಿ ಆಯ್ತು ಉಪ್ಪಾಕಿದ್ದು.
ಸೆಮ್ಮ ಬಂದರೆ ಇದು ಇದು ಇನ್ನೊಂದು ಚಮಚ ಕೊಡ್ತೆ. ಈಗ ಸೆಮ್ಮ ಗುಡ್ಡೆ ಹತ್ತಿ ಓಡೆ ಕುಂತಿದ್ದ. ಹಾಂ ಅಲ್ಲದ ಹೆಂಗಾವ್ತು ಇದು ನಕ್ಕಲೆ?
ಉಪ್ಪು
ಗುಡ್ಡಟ್ಟು.
ಇದು ತಿಂಬಳೆ ಹೆಂಗಾವ್ತು?
ರುಚಿ ಆಯ್ತು, ರುಚಿ ಆಯ್ತು.
ಹಾಂ ರುಚಿ ಆತ.
ಹ್ಮ್.